ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಕರ್ನಾಟಕ ರಾಜ್ಯೋತ್ಸವ ನಮ್ಮ ಹೆಮ್ಮೆಯ ಹಬ್ಬ, ಕನ್ನಡದ ಕೀರ್ತಿಯ ದಿನ, ಕನ್ನಡಿಗರ ಆತ್ಮಗೌರವದ ಕ್ಷಣ. ಕರ್ನಾಟಕ ರಾಜ್ಯೋತ್ಸವದಂದು ಕಂಡುಬಂದ ದೃಶ್ಯಗಳು ನಿಜಕ್ಕೂ ಆಘಾತಕಾರಿ. ಇಡೀ ಆಚರಣೆ ಒಂದು ಔಪಚಾರಿಕ ಮೌನ ಮೆರವಣಿಗೆಯಾಗಿ ಮಾರ್ಪಟ್ಟ ಘಟನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ನಡೆದಿದೆ. ಕರ್ನಾಟಕದ ಹೆಮ್ಮೆಯನ್ನು ಸಾರಬೇಕಾದ ದಿನವೇ ಇಲ್ಲಿ ಹುಮ್ಮಸ್ಸು ಕಾಣಲಿಲ್ಲ. ನಗರದ ಐತಿಹಾಸಿಕ ಕೋಟೆಯಿಂದ ಸಭಾಭವನದವರೆಗೆ ನಡೆದ ಮೆರವಣಿಗೆಯಲ್ಲಿ ಕಂಡುಬಂದ ವಾಸ್ತವ ಇಲಾಖೆಗಳ ನಿರ್ಲಕ್ಷ್ಯಕ್ಕೆ ಕನ್ನಡಿ ಹಿಡಿಯುತ್ತದೆ. ಮೆರವಣಿಗೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ನಿಜ, ಆದರೆ ದುರಂತವೆಂದರೆ ಯಾವ ಒಬ್ಬ ವಿದ್ಯಾರ್ಥಿಯ ಕೈಯಲ್ಲೂ ಕರ್ನಾಟಕದ ಬಾವುಟ ಇರಲಿಲ್ಲ. ಮೆರವಣಿಗೆಯ ಉದ್ದಕ್ಕೂ ಕನ್ನಡಾಂಬೆಯ ಜಯಘೋಷಗಳೂ ಇರಲಿಲ್ಲ. ಇದು ಕೇವಲ ಒಂದು ಮೌನ ಮೆರವಣಿಗೆಯಂತೆ ಭಾಸವಾಗಿತ್ತು. ಮೆರವಣಿಗೆ ಸಾಗಿದ ಮಾರ್ಗದುದ್ದಕ್ಕೂ ಯಾವುದೇ ಅಲಂಕಾರವಿರಲಿಲ್ಲ. ನಾಡಹಬ್ಬದ ಆಚರಣೆಗೆ ಬೇಕಾದ ಸಡಗರ ಸಂಭ್ರಮ ಲವಲೇಶವೂ ಇಲ್ಲಿ ಕಾಣಿಸಲಿಲ್ಲ. ಬಸವಕಲ್ಯಾಣದಲ್ಲಿ ನಾಡಹಬ್ಬದಂದು ಈ ರೀತಿಯ ಹುಮ್ಮಸ್ಸಿನ ಕೊರತೆ ಕಂಡುಬಂದಿರುವುದು ತಾಲೂಕಾಡಳಿತ ರಾಜ್ಯೋತ್ಸವಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡಿದೆ ಎಂಬುದನ್ನು ತೋರಿಸುತ್ತದೆ. ನಂತರ ಸಭಾಭವನದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆಯಲ್ಲೇ ಈ ನಿರ್ಲಕ್ಷ್ಯದ ವಿರುದ್ಧ ದನಿ ಎತ್ತಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾಧ್ಯಕ್ಷರಾದ ಡಾಕ್ಟರ್ ರುದ್ರಮುನಿ ಮಠಪತಿ ಅವರು ಈ ಕಳಾಹೀನ ಆಚರಣೆ ಕುರಿತು ತಮ್ಮ ಅಸಮಾಧಾನವನ್ನು ನೇರವಾಗಿ ವ್ಯಕ್ತಪಡಿಸಿದರು.
ಇಷ್ಟೆಲ್ಲ ಮಾಡಿದ್ದೀರಿ. ನಮ್ಮ ಕರ್ನಾ ಕಲ್ಯಾಣದ ರಾಜಬೀದಿಯಲ್ಲಿ ಒಂದು ಧ್ವಜ ಇಲ್ಲ ಸರ್, ಇವತ್ತು ಒಂದು ಧ್ವಜ ಇಲ್ಲ ಸರ್, ನಮ್ಮ ಕನ್ನಡದ ಒಂದು ಧ್ವಜ ಹಚ್ಚಿಲ್ಲ ಸರ್. ಇಂತಹ ಕೇವಲ ಆ, ಒಂದು ವ್ಯವಸ್ಥೆಗಾಗಿ ಎಲ್ಲ ಕಾಟಾಚಾರಕ್ಕಾಗಿ ದಯವಿಟ್ಟು ಬೇರೆ ಬೇರೆ ಜಯಂತಿಗಳ ಆಚರಣೆ ಮಾಡ್ರಿ, ಆದ್ರೆ ಕನ್ನಡ ರಾಜ್ಯೋತ್ಸವ ಇದು ಕನ್ನಡಿಗರ, ಇದಕ್ಕೊಂದು ಜಾತಿ ಇಲ್ಲ, ಧರ್ಮ ಇಲ್ಲ, ಒಂದು ಮತ ಇಲ್ಲ, ಒಂದು ಪಂಥ ಇಲ್ಲ. ಅಖಂಡವಾಗಿ ಏಳು ಏಳು ಕೋಟಿ ಜನ ಕನ್ನಡಿಗರದ ಒಂದು ಆರಾಧನೆಯ ಒಂದು ವ್ಯವಸ್ಥೆ ಇವತ್ತು ರಾಜ್ಯೋತ್ಸವದ. ಇದಕ್ಕೆ ನೀವು ತಾರತಮ್ಯ ಮಾಡಿದ್ರೆ ದಯವಿಟ್ಟು ನಾನು ಆ, ಚಾಂದೆ ಸಾಹೇಬ್ರಿಗೆ ಹೇಳಿದ್ದೆ, ಸರ್ ಧ್ವಜಗಳನ್ನು ಹಾಕ್ರಿ. ಆಮೇಲೆ ಕನಿಷ್ಠ ಸರ್ ಮೂವತ್ತಾರು ಇಲಾಖೆಗಳವ, ಒಂದೊಂದು ಇಲಾಖೆದ ಒಂದೊಂದು ಸ್ತಬ್ಧ ಚಿತ್ರಗಳು ಬಂದ್ರ ಆ ಇಲಾಖೆಯ ಅಡ್ವರ್ಟೈಸು ಆಗ್ತದ, ಇಡೀ ವ್ಯವಸ್ಥೆ ಈ ರಾಜ್ಯೋತ್ಸವ ಕೂಡ ಬಹಳ ಅದ್ದೂರಿಯಾಗಿ ಆಗ್ತದೆ ಅನ್ನುವಂಥದ್ದು. ಕನ್ನಡಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡೋದ್ರ ಮೂಲಕ ಈ ನಮ್ಮ ಕಲ್ಯಾಣ, ಯಾಕೆ ಕಲ್ಯಾಣ ಇವತ್ತು ಅಷ್ಟೊಂದು ಶ್ರೇಷ್ಠ ಅಂತ ಹೇಳ್ತೀನಿ ಅಂತಂದ್ರೆ, ಜಗತ್ತಿಗೆ ಕನ್ನಡ ಅಂದ್ರೆ ಏನು ಅನ್ನುವಂಥದ್ದು ನೋಡ್ರಿ. ಅಫ್ಘಾನಿಸ್ತಾನದಿಂದ, ಒರಿಸ್ಸಾದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತ ಶರಣರಿಗೆ ಕನ್ನಡ ಕಲಿಸುವ ಮೂಲಕ ಇಲ್ಲಿ ಜಗತ್ತಿಗೆ ಕನ್ನಡ ತೋರಿಸಿಕೊಟ್ಟಂತ ನೆಲ ಇದು ಅದ. ಯಾಕಂದ್ರೆ ಜಗತ್ತಿಗೆ ಸಂವಿಧಾನವನ್ನು ತೋರಿಸಿಕೊಟ್ಟಂತ ನೆಲ ಇದು ನೆಲ ಅದ. ಅದಕ್ಕೆ ಅಂತಹ ನಾಡಿನಲ್ಲಿ ನೀವು ಬಂದವರಿದ್ರಿ. ಈ ನಾಡಿನಲ್ಲಿ ಕನ್ನಡ ನಾಡು ನುಡಿಗೆ ಗೌರವ ಕೊಡುವಂತ ಕಾರ್ಯಗಳು ಸದಾ ಆಗ್ಬೇಕು.
ಕನ್ನಡದ ಹಬ್ಬವೇ ಹೀಗೆ ಕಳೆಗುಂದಿದರೆ ನಮ್ಮ ಸಂಸ್ಕೃತಿ ಮತ್ತು ಭಾಷೆಗೆ ಸಿಗುವ ಗೌರವ ಎಷ್ಟು ಎಂಬುದನ್ನು ಆಡಳಿತ ಮಂಡಳಿ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಬಸವಕಲ್ಯಾಣದ ಈ ವಾಸ್ತವ ಕಲ್ಯಾಣ ಕರ್ನಾಟಕದಲ್ಲಿ ಕನ್ನಡದ ಆಚರಣೆ ಕೇವಲ ಒಂದು ಸರ್ಕಾರಿ ಕಾರ್ಯಕ್ರಮಕ್ಕೆ ಸೀಮಿತವಾಗಿದೆ ಎಂಬ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಈ ನಿರ್ಲಕ್ಷ್ಯಕ್ಕೆ ಹೊಣೆ ಯಾರು ಅಂತ ಬಸವಕಲ್ಯಾಣದ ಪ್ರಜ್ಞಾವಂತ ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ.